ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಯಶವಂತಪುರದ ಔಟರ್ ರಿಂಗ್ ರೋಡ್ ಹತ್ರ ಇದ್ದೀನಿ. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ನಾಯಂಡಹಳ್ಳಿ ಕಡೆ ಹೋಗೋ ರೋಡು. ಹೀಗೆ ನೇರವಾಗಿ ಹೋದರೆ ನಾವು ನಾಯಂಡಹಳ್ಳಿ ಕಡೆ ಹೋಗ್ತೀವಿ, ಹಾಗೆ JP ನಗರ ಕಡೆ ಕೂಡ ಹೋಗ್ಬೋದು. ಹಾಗೆ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಗುರುಗುಂಟೆಪಾಳ್ಯ ಸಿಗ್ನಲ್, ತುಮಕೂರು ಮೇನ್ ರೋಡಿಗೆ ಹೋಗೋದು. ಇದೇ ರೋಡಲ್ಲಿ ನೇರವಾಗಿ ಹೋಗಬೇಕು. ನಾನಿವಾಗ ಯಶವಂತಪುರದ ಕಂಠೀರವ ಸ್ಟುಡಿಯೋ ಹತ್ರ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇಲ್ಲಿ ಏನಿದೆ ಅನ್ನೋದು. ಡಾಕ್ಟರ್ ರಾಜ್ಕುಮಾರ್ ಹಾಗೆ ಪಾರ್ವತಮ್ಮ ರಾಜ್ಕುಮಾರ್ ಹಾಗೆ ಅಪ್ಪು ಸರ್ ಅವರ ಸ್ಮಾರಕ ಇದೆ. ಹಾಗೆ ಪಕ್ಕದಲ್ಲಿ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವರ ಸ್ಮಾರಕ ಇದೆ. ನಾನಿವಾಗ ಅಪ್ಪು ಸರ್ ಅವರ ಸ್ಮಾರಕನ ವಿಡಿಯೋ ಮಾಡೋಕೆ ಹೊರಟಿದ್ದೀನಿ. ಬನ್ನಿ ಬಂಧುಗಳೇ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೀವು ನೋಡ್ಬೋದು, ಕೆಲವೊಂದಿಷ್ಟು ಗುಲಾಬಿ ಹೂಗಳನ್ನು ಇಟ್ಕೊಂಡಿದ್ದಾರೆ. ಅದೇನಕ್ಕೆ ಇಟ್ಕೊಂಡಿದ್ದಾರೆ ಅಂದರೆ, ಅವರ ಅಭಿಮಾನಿಗಳು ಆ ಹೂವನ್ನು ತಗೊಂಡು ಅವರ ಸ್ಮಾರಕದ ಹತ್ರ ಇಡ್ತಾರೆ, ಅಪ್ಪು ಸರ್ ಅವರ ಸ್ಮಾರಕಕ್ಕೆ. ಅದು ಅವರ ಪ್ರೀತಿ ಅಭಿಮಾನಕ್ಕೋಸ್ಕರ ಆ ಥರ ಮಾಡ್ತಾರೆ ಅವರ ಅಭಿಮಾನಿಗಳು.
ಹಾಗೆ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇದೆ. ಏನಕ್ಕಂದರೆ ಬಿಸಿಲು ಟೈಮಿಗೆ ದೂರದ ಊರಿಂದ ಬರ್ತಾರೆ ಕೆಲವೊಂದಿಷ್ಟು ಜನ, ತುಂಬ ಬಾಯಾರಿಕೆ ಆಗಿರುತ್ತೆ ಅವರಿಗೆ, ಕುಡಿಯುವ ನೀರಿನ ವ್ಯವಸ್ಥೆ ಇದೆ. ಹಾಗೆ ಇಲ್ಲಿ ನೋಡ್ಬೋದು, ಒಂದು ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆ ಕೂಡ ಅವರ ಅಭಿಮಾನಿಗಳು ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಎಷ್ಟೊಂದು ಚೆನ್ನಾಗಿದೆ ಅನ್ನೋದು. ಹಾಗೆ ಇಲ್ಲಿ ನೇರವಾಗಿ ಹೋಗಬೇಕು.
ಇವಾಗ ಅವರ ಅಭಿಮಾನಿಗಳು ಸಾಕಷ್ಟು ಜನ ಬಂದಿಲ್ಲ. ಇವಾಗ ನಾನು ವಿಡಿಯೋ ಮಾಡ್ತಿರೋದು ಬೆಳಗ್ಗೆ. ಇನ್ನೂ ಸ್ವಲ್ಪ ಮಧ್ಯಾಹ್ನ ಆದ ತಕ್ಷಣ ಸಿಕ್ಕಾಪಟ್ಟೆ ಜನ ಇರ್ತಾರೆ ಅವ್ರ ಅಭಿಮಾನಿಗಳು. ಇವಾಗ ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ಆದರೂ ಸುಮಾರು ಜನ ಬಂದಿದ್ದಾರೆ, ನೀವು ನೋಡ್ಬೋದು ಇಲ್ಲಿ. ಆದರೆ ಇನ್ನು ಮಧ್ಯಾಹ್ನ ಆದ ತಕ್ಷಣ ತುಂಬಾ ಜನ ಸೇರ್ತಾರೆ ಇಲ್ಲಿ. ನಾನು ಅದಕ್ಕೆ ಜನ ಸೇರ್ತಾರಂತ ಬೆಳಗ್ಗೆ ವೀಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಹಾಗೆ ಇಲ್ಲಿ ನೀವು ಬಲಕ್ಕೆ ನೋಡ್ಬೋದು, ರಾಜ್ಕುಮಾರ್ ಅವರ ಪ್ರತಿಮೆ ಕೂಡ ಇದೆ. ಹಾಗೆ ನೇರವಾಗಿ ಹೋಗ್ತಾ ಇರಬೇಕು. ಒಂದೊಂದು ಟೈಮ್ ಇಲ್ಲಿ ಕಾಲಿಡೋಕ್ಕಾಗಲ್ಲ, ಅಷ್ಟೊಂದು ಅವರ ಅಭಿಮಾನಿಗಳು ಇರ್ತಾರೆ. ಇವಾಗ ಬೆಳಗ್ಗೆ ಬಂದಿದ್ದಕ್ಕೋಸ್ಕರ ಸ್ವಲ್ಪ ಫ್ರೀ ಆಗಿದೆ. ಹಾಗೆ ಇಲ್ಲೊಂದಿಷ್ಟು ಬೋರ್ಡ್ಗಳನ್ನು ಕೂಡ ಹಾಕಿದ್ದಾರೆ, ನೀವು ನೋಡ್ಬೋದು. ಗಾರ್ಡನ್ ನೋಡ್ಬೋದು, ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ಹಾಗೆ ಇಲ್ಲಿ ಬೋರ್ಡ್ ಕೂಡ ಇದೆ ಇಲ್ಲೊಂದು, ಎಲ್ಲಂದರಲ್ಲಿ ಉಗುಳಬಾರದು ಅಂತೇಳಿ. ನೋಡಿ, ಗಾರ್ಡನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ಪಾನ್ ಪರಾಕು, ವಿಮಲ್, ಗುಟ್ಕಾ ಅವನ್ನ ಹಾಕ್ಕೊಂಡು ಎಲ್ಲಿ ಬೇಕಾದ್ರೆ ಅಲ್ಲಿ ಉಗುಳ್ತಾರೆ. ಅವಾಗ ಏನಾಗುತ್ತೆ ಅಂದರೆ ಪಾರ್ಕೆಲ್ಲ ಸ್ವಲ್ಪ ಕೆಟ್ಟದಾಗಿ ಕಾಣಿಸುತ್ತೆ, ಅದು ಚೆನ್ನಾಗಿರಲ್ಲ. ಅದಕ್ಕೆ ಬೋರ್ಡ್ ಹಾಕಿದ್ದಾರೆ. ಹಾಗೆ ಇಲ್ಲಿ ನೋಡ್ಬೋದು, ಯಾವುದೋ ಒಂದು ಸಮಾರಂಭಕ್ಕೆ ವೇದಿಕೆ ಅಂತ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿದ್ರೆ ಸಿಟ್ಟಿಂಗಿಗೆ ಕೂರಕ್ಕೆ ಆಸನ ಇದೆ. ಹಾಗೆ ಮುಂದ್ಗಡೆ ನೋಡಿದ್ರೆ ಅಲ್ಲಿ ಸಮಾರಂಭ ಮಾಡೋಕ್ಕೆ ವೇದಿಕೆ ಥರ ಕಾಣಿಸ್ತಿದೆ. ನನಗೂ ಸರಿಯಾಗಿ ಗೊತ್ತಿಲ್ಲ, ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಮುಂದಕ್ಕೆ ಚಲಿಸೋಣ. ಹಾಗೆ ಇಲ್ಲಿ ಬರ್ಬೇಕಾದ್ರೆ ತುಂಬಾ ಒಂದಿಷ್ಟು ಬೋರ್ಡ್ಗಳನ್ನು ಹಾಕಿದ್ದಾರೆ ಅಭಿಮಾನಿಗಳಿಗೆ ತಿಳಿಸೋಕ್ಕೋಸ್ಕರ. ಮುಂಚೆ ನೋಡ್ಬೋದು, ಅಲ್ಲಿ ಉಗುಳಬಾರದು ಅಂತ ಹಾಕಿದ್ದಾರೆ. ಹಾಗೆ ಇಲ್ಲೇ ಒಂದು ಬೋರ್ಡ್ ಕೂಡ ಇದೆ ಇಲ್ಲಿ.
ಗಿಡಗಳ ಫೋಟೋಗಳನ್ನು ಮುಟ್ಟಬಾರದು ಅಂತೇಳಿ. ಇಲ್ಲೆಲ್ಲ ಗಿಡ ಇದೆಲ್ಲ ಚೆನ್ನಾಗಿ ಬೆಳೆಸಿದ್ದಾರೆ, ಅದನ್ನು ಮುಟ್ಟೋದು. ಈಗ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ, ಗಿಡಗಳನ್ನು ಮುರಿಯೋದು ಆ ಥರ ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಏನಕ್ಕಂದರೆ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಬೆಂಗಳೂರಲ್ಲಿ. ಈ ಥರ ಗಾರ್ಡನ್ ಇಲ್ಲಿ ಕಾಣಿಸೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಈ ಥರ ಗಾರ್ಡನ್ ಎಲ್ಲಿ ಎಲ್ಲೆಂದರಲ್ಲಿ ಇರಲ್ಲ, ಒಂದೊಂದು ಕಡೆ ಇರುತ್ತೆ. ಅದನ್ನು ನೀಟಾಗಿ ಬೆಳೆಸ್ಕೊಂಡು ಹೋಗ್ಬೇಕು ನಾವು ನೋಡೋಕೆ ಬಂದರು. ಹೀಗೆ ಮುಂದೆ ನೇರವಾಗಿ ಹೋಗ್ಬೇಕು. ಇಲ್ಲಿ ಕಂಠೀರವ ಸ್ಟುಡಿಯೋ ಹತ್ರ ಬಂದರೆ ಅಪ್ಪು ಸರ್ ಅವರ ಸ್ಮಾರಕ, ಹಾಗೆ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸ್ಮಾರಕ, ಹಾಗೆ ಪಕ್ಕದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕನೂ ನೋಡ್ಬೋದು. ಹಾಗೆ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಪ್ಲಾಸ್ಟಿಕ್ಗಳನ್ನು ನಿಷೇಧಿಸಲಾಗಿದೆ ಅಂತೇಳಿ. ಆಲ್ಮೋಸ್ಟ್ ಎಲ್ಲ ಕಡೆನೂ ಪ್ಲಾಸ್ಟಿಕ್ ಬಳಸಂಗೆ ಇಲ್ಲ, ಅದರಲ್ಲಿ ಸ್ಪೆಷಲ್ಲಾಗಿ ಮತ್ತೊಂದು ಬೋರ್ಡ್ ಹಾಕಿದ್ದಾರೆ ಇಲ್ಲಿ, ಪ್ಲಾಸ್ಟಿಕ್ಗಳನ್ನು ಬಳಸಬಾರ್ದು ಅಂತೇಳಿ. ಇಲ್ಲ ಅಂತಲ್ಲ, ಪ್ರತಿಯೊಂದು ಕಡೆನೂ ಬೋರ್ಡ್ ಹಾಕ್ತಾರೆ, ಬಟ್ ಸ್ಪೆಷಲಾಗಿ ಮತ್ತೊಂದು ಬೋರ್ಡ್ ಹಾಕಿದ್ದಾರೆ ಇಲ್ಲಿ, ಪ್ಲಾಸ್ಟಿಕ್ಗಳನ್ನು ಬಳಸಬಾರ್ದು ಅಂತೇಳಿ. ಏನಾದರೂ ಪ್ಲಾಸ್ಟಿಕ್ಕಲ್ಲಿ ಪಾರ್ಸಲ್ ತೊಗೊಬಂದು ತಿನ್ಕೊಂಡು ಇಲ್ಲೇ ಎಲ್ಲ ಎಸೆಯಂಗಿಲ್ಲ. ಕೆಲವೊಂದಿಷ್ಟು ಡಸ್ಟ್ಬಿನ್ಗಳನ್ನು ಮಾಡಿರ್ತಾರೆ, ಅಲ್ಲಿ ಮಾತ್ರ ಹಾಕಬೇಕು. ನೋಡ್ಬೋದು ಎಷ್ಟೊಂದು ಸಖತ್ತಾಗಿದೆ ಗಾರ್ಡನ್ ಅಂತೇಳಿ. ಈ ಥರ ಹಸಿರು ಕಾಣೋದು ಬೆಂಗಳೂರಲ್ಲಿ ಕಡಿಮೆ ಅಂತ ಹೇಳ್ಬೋದು. ಎಲ್ಲ ಕಡೆನೂ ಈ ಥರ ಬೆಳೆಸಿರಲ್ಲ, ಆದರೆ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ನೀವು ನೋಡ್ಬೋದು ಇಲ್ಲಿ. ನೋಡಿ ನಮ್ಮ ಅಪ್ಪು ಸರ್ ಅವರ ಅಭಿಮಾನಿಗಳು ಹೇಗಿದ್ದಾರೆ ಅಂತೇಳಿ. ಬೆಳಗ್ಗೆನೇ ಇಷ್ಟೊಂದು ಜನ ಇದ್ದಾರೆ, ಇನ್ನು ಮಧ್ಯಾಹ್ನ ಆದರೆ ಎಷ್ಟು ಜನ ಸೇರ್ತಾರೆ ಅಂತೇಳಿ. ಇಲ್ಲಿದೆಯಲ್ಲ, ಇದೇ ನಮ್ಮ ಮರೆಯಲಾಗದ ಮಾಣಿಕ್ಯ ಅಪ್ಪು ಸರ್ ಅವರ ಸ್ಮಾರಕ. ಒಂದೆರಡು ನಿಮಿಷ ಅವರ ಸ್ಮಾರಕನ ವಿಡಿಯೋ ಮಾಡೋಣ ಬನ್ನಿ ಬಂಧುಗಳೇ. ಮರೆಯಲಾಗದ ಮಾಣಿಕ್ಯ ಪವರ್ ಸ್ಟಾರ್ ಅಪ್ಪು ಸರ್ ಅವರ ಸ್ಮಾರಕ. ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ಹೆಸರು ಮಾಡಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಬಂಧುಗಳೇ, ನಮ್ಮ ಅಪ್ಪು ಸರ್ ಅವರ ಸ್ಮಾರಕನ. ಹೀಗೆ ಮುಂದಕ್ಕೆ ಚಲಿಸೋಣ. ಹಾಗೆ ಪಕ್ಕದಲ್ಲಿ ಪವರ್ ಸ್ಟಾರ್ ಅಪ್ಪು ಸರ್ ಅವರ ತಾಯಿಯಾದಂತಹ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸ್ಮಾರಕ ಕೂಡ ಇಲ್ಲಿದೆ. ಇವರು ಕೂಡ ಕನ್ನಡ ಚಿತ್ರರಂಗಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಪಾರ್ವತಮ್ಮ ರಾಜ್ಕುಮಾರ್ ಅವರ ಸ್ಮಾರಕ.
ಹಾಗೆ ಮುಂದಕ್ಕೆ ಹೋಗೋಣ. ಮುಂದಕ್ಕೆ ಹೋದರೆ ಕನ್ನಡದ ವರನಟ ಪದ್ಮವಿಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ನೀವು ನೋಡ್ಬೋದು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಕನ್ನಡದ ಗಾನ ಕೋಗಿಲೆ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ಕಾಣಿಸ್ತಿದೆಯಲ್ಲ ಇದು. ನೋಡಿ ಬಂಧುಗಳೇ, ನಮ್ಮ ಕರ್ನಾಟಕದ ಕನ್ನಡದ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ಹೇಗಿದೆ ಅನ್ನೋದು. ನೋಡಿದ್ರಲ್ಲ ಬಂಧುಗಳೇ, ನಮ್ಮ ಮುತ್ತುರಾಜ್ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಸ್ಮಾರಕ ಹೇಗಿದೆ ಅನ್ನೋದು. ಹಾಗೆ ನೀವು ಸ್ವಲ್ಪ ಮುಂದಕ್ಕೆ ಬಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಚಲನಚಿತ್ರದ ಆದಷ್ಟು ಎಲ್ಲ ಫಿಲ್ಮ್ಗಳ ಫೋಟೋ ಹಾಕಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಕಾಣಿಸ್ತಿದೆ ಅವರ ಅಭಿನಯದ ಎಲ್ಲ ಚಿತ್ರಗಳ ಫೋಟೋ ಹಾಕಿದ್ದಾರೆ. ಮಯೂರ ಇದೆ, ಬಲೆ ಹುಚ್ಚ, ಗೋವಾದಲ್ಲಿ CID, ಎಮ್ಮೆ ತಮ್ಮಣ್ಣ, ಹಾಗೆ ಅವರ ಅಭಿನಯದ ಸಾಕಷ್ಟು ಚಿತ್ರಗಳ ಫೋಟೋ ಹಾಕಿದ್ದಾರೆ. ನೀವು ನೋಡ್ಬೋದು, ಅಲ್ಲಿವರೆಗೆ ಕೊನೆವರೆಗೂ ಹಾಕಿದ್ದಾರೆ. ಹಾಗೆ ನೀವು ಈ ಸೈಡ್ ಕೂಡ ನೋಡ್ಬೋದು, ಅವರ ಅಭಿನಯದ ಚಿತ್ರಗಳ ಫೋಟೋ ಹಾಕಿದ್ದಾರೆ. ಬಂಗಾರದ ಮನುಷ್ಯ, ಕಸ್ತೂರಿ ನಿವಾಸ, ಅವರು ತೆಗೆದಿರುವಂಥ ಎಲ್ಲ ಚಿತ್ರಗಳ ಫೋಟೋ ಹಾಕಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಅವರು 200ಕ್ಕೂ ಹೆಚ್ಚು ಚಿತ್ರಗಳನ್ನು ಮಾಡಿದ್ದಾರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು. ಇಲ್ಲಿ ನೋಡ್ಬೋದು, ಅವರ ಅಭಿನಯದ ಎಲ್ಲ ಚಿತ್ರಗಳ ಫೋಟೋ ಹಾಕಿದ್ದಾರೆ. ನೀವು ಬಂಧುಗಳೇ ಅಕಸ್ಮಾತ್ತಾಗಿ ಯಶವಂತಪುರದ ಔಟರ್ ರಿಂಗ್ ರೋಡ್ ಹತ್ರ ಬಂದರೆ ಆರಾಮಾಗಿ ಅಲ್ಲೇ ರಿಂಗ್ ರೋಡ್ ಹತ್ರನೇ ಇದೆ ಕಂಠೀರವ ಸ್ಟುಡಿಯೋ. ಅಲ್ಲಿ ಇಲ್ಲಿ ಬಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಹಾಗೆ ಪಾರ್ವತಮ್ಮ ರಾಜ್ಕುಮಾರ್, ಅಪ್ಪು ಸರ್ ಅವರ ಸ್ಮಾರಕನ ನೋಡ್ಕೊಂಡು ಹೋಗ್ಬೋದು. ಹಾಗೆ ಪಕ್ಕದಲ್ಲಿ ಮಂಡ್ಯದ ಗಂಡು ಅಂಬರೀಷ್ ಅಣ್ಣವರ ಸ್ಮಾರಕ ಕೂಡ ಪಕ್ಕದಲ್ಲಿದೆ. ಅದು ಮುಂದೊಂದು ದಿನ ವಿಡಿಯೋ ಮಾಡ್ತೀನಿ. ಹಾಗೆ ನೀವು ಹೊರಗಡೆ ಬಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆ ಕೂಡ ಇದೆ. ಇಲ್ಲಿ ನೋಡ್ಬೋದು, ಕೆಲವೊಂದಿಷ್ಟು ಜನ ಸೆಲ್ಫಿ ತಗೊತಿದ್ದಾರೆ, ಅಲ್ಲಿ ಫೋಟೋ ಹೊಡ್ಕೊಳ್ತಾ ಇದ್ದಾರೆ. ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆ ಇಲ್ಲಿದೆ. ಇವಾಗ ಹೊರಗಡೆ ಹೋಗೋದು. ಈಗ ನಾವು ಎಲ್ಲಿ ಎಂಟ್ರಿ ಆಗಿದ್ವೋ ಅಲ್ಲೇ ಪಕ್ಕದಲ್ಲೇ ಎಕ್ಸಿಟ್ ಕೂಡ ಇದೆ. ಹೀಗೆ ನಾವು ನೇರವಾಗಿ ಹೋದರೆ ಮೇನ್ ರೋಡಿಗೆ ಹೋಗ್ತೀವಿ, ಔಟರ್ ರಿಂಗ್ ರೋಡು. ನೋಡಿದ್ರಲ್ಲ ಬಂಧುಗಳೇ ಇವತ್ತಿನ ವಿಡಿಯೋನ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.